ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಇನ್ನೊಂದು ಪುಸ್ತಕ ಪರಿಚಯದೊಂದಿಗೆ ನಿಮ್ಮ ಎದುರಿಗೆ ಬಂದೇನ್ರಿ. ನನ್ನ ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಯಲ್ಲಿ ಇದುವರೆಗೂ ಅಂದ್ರೆ ಮೂರು ಕಾದಂಬರಿಗಳನ್ನ ಪರಿಚಯಿಸಿದ್ದೆ. ಮೂರು ಕಾದಂಬರಿಗಳನ್ನ ಪರಿಚಯಿಸಿ ಆದ್ಮೇಲೆ ಈಗ ಕಾದಂಬರಿಗಳನ್ನು ಬಿಟ್ಟು ಸ್ವಲ್ಪ ಬೇರೆ ತರಹದ ಪುಸ್ತಕಗಳನ್ನ ಅಥವಾ ಬೇರೆ ಸೆಗ್ಮೆಂಟ್ನಾಗಿರುವಂತಹ ಪುಸ್ತಕಗಳನ್ನ ಪರಿಚಯಿಸಬೇಕು ಅಂತಂದು ಹೇಳಿ ನಿಮ್ಮ ಎದುರಿಗೆ ಬಂದೇನ್ರಿ. ಇವತ್ತು ಈ ದಿಕ್ಕಿನಲ್ಲಿ ಆಗ್ಲೇ ಒಂದು ಪ್ರಯತ್ನವನ್ನ ನಾನು ಮಾಡಿನ್ರಿ. ಬಹುಶಃ ನೀವು ಆ ವಿಡಿಯೋವನ್ನ ನೋಡಿರಿ ಅಂತ ನಾನು ಅನ್ಕೋತೀನಿ. ಅದು ಚೈತನ್ಯ ಚಿಲುಮೆ, ಸ್ವಾಮಿ ಪುರುಷೋತ್ತಮಾನಂದಜಿ ಅವರು ಬರೆದಿರುವಂತಹ ಸ್ವಾಮಿ ವಿವೇಕಾನಂದರ ಧೀರ ಸಂದೇಶಗಳು ಇರುವಂತಹ ಪುಸ್ತಕ ಚೈತನ್ಯ ಚಿಲುಮೆ ಅನ್ನುವಂಥದ್ದು, ರಾಮಕೃಷ್ಣ ಆಶ್ರಮದವರು ಪ್ರಕಟಿಸಿರುವಂತಹ ಚೈತನ್ಯ ಚಿಲುಮೆ ಪುಸ್ತಕ. ಅದೇ ದಿಕ್ಕಿನಲ್ಲೇ ಇವತ್ತು ಇನ್ನೊಂದು ಪ್ರಯತ್ನವನ್ನ ಮಾಡಿ ನಿಮ್ಮ ಮುಂದೆ ಬರ್ಲಿಕತ್ತೀನಿ. ಈ ಪುಸ್ತಕ ಶಕ್ತಿಯ ಗಣಿ ವಿವೇಕವಾಣಿ, ಇದು ಕೂಡ ಸ್ವಾಮಿ ಪುರುಷೋತ್ತಮಾನಂದಜಿಯವರೇ ಬರೆದಿರುವಂತಹ ಪುಸ್ತಕ ಶಕ್ತಿಯ ಗಣಿ ವಿವೇಕವಾಣಿ, ಸ್ವಾಮಿ ವಿವೇಕಾನಂದರ ಚೈತನ್ಯದಾಯಕ ನುಡಿಗಳು. ಆಮೇಲೆ ಇದು ಕೂಡ ಈ ಪುಸ್ತಕವನ್ನು ಕೂಡ ಪ್ರಕಟಿಸಿರೋದು ರಾಮಕೃಷ್ಣ ಆಶ್ರಮ ಬೆಳಗಾವಿಯವರು. ಹಿಂದಿನ ವಿಡಿಯೋದಲ್ಲೇ ಹೇಳ್ದಂಗೆ ನಿಮಗೆ ಎಲ್ಲ ರಾಮಕೃಷ್ಣ ಆಶ್ರಮಗಳಲ್ಲಿಯೂ ಈ ಪುಸ್ತಕ ಸಿಗುತ್ತೆ. ಆಮೇಲೆ ಸಪ್ನಾ ಬುಕ್ ಹೌಸಲ್ಲಿ, ಬೇರೆ ಎಲ್ಲ ಕಡೆನೂ ಸಿಗ್ತದೆ. ದಯವಿಟ್ಟು ಈ ಪುಸ್ತಕವನ್ನು ಕೊಂಡ್ಕೊಂಡು ಓದ್ರಿ. ಚೈತನ್ಯ ಚಿಲುಮೆ ಪುಸ್ತಕದೊಳಗೆ ಹೆಂಗೆ ಸ್ವಾಮಿ ವಿವೇಕಾನಂದರ ಶಕ್ತಿಯುತವಾದಂತಹ ಸಂದೇಶ, ಧೀರ ಸಂದೇಶ ಇತ್ತು, ಅದೇ ತರಹ ಪ್ರತಿಯೊಂದು ಪುಟದಲ್ಲೂ, ಪ್ರತಿಯೊಂದು ವಾಕ್ಯದಲ್ಲೂ, ಪ್ರತಿಯೊಂದು ಶಬ್ದದಲ್ಲೂ ಸ್ವಾಮಿ ವಿವೇಕಾನಂದರ ಧೀರ ಸಂದೇಶ, ಶಕ್ತಿ ಸಂದೇಶ ಈ ಪುಸ್ತಕದೊಳಗೂ ಅದ್ರಿ. ಆಮೇಲೆ ಈ ಪುಸ್ತಕ 68 ಪುಟಗಳ ಪುಸ್ತಕ. ಈ ಪುಸ್ತಕದಲ್ಲೂ ಕೂಡ ಅಷ್ಟೇ ಶಕ್ತಿಭರಿತವಾದಂತಹ ಸಂದೇಶ ಅದ. ಸ್ವಾಮಿ ವಿವೇಕಾನಂದರ ಯಾವುದೇ ಪುಸ್ತಕವನ್ನ ಅಥವಾ ಸ್ವಾಮಿ ವಿವೇಕಾನಂದರು ಹೇಳಿರುವಂತಹ ಯಾವುದೇ ಸಂದೇಶವನ್ನು ನೀವು ಓದಿದ್ರೂ ಅದರೊಳಗೆ ಪ್ರಕಟವಾಗೋದು ಒಂದೇ, ಶಕ್ತಿ, ಶಕ್ತಿ ಮತ್ತು ಶಕ್ತಿ. ಶಕ್ತಿ ಬಿಟ್ಟು ಬೇರೆ ಏನಿಲ್ರಿ. ಸ್ವಾಮಿ ವಿವೇಕಾನಂದರ ಸಂದೇಶದಲ್ಲಿ ಎಲ್ಲಾ ಸಂದೇಶಗಳಲ್ಲಿಯೂ ಶಕ್ತಿ, ಮನುಷ್ಯನಲ್ಲಿ ಶಕ್ತಿ ತುಂಬೋದು, ಮನುಷ್ಯನಲ್ಲಿ ಸ್ಫೂರ್ತಿ ತುಂಬುವಂತಹ ಕೆಲಸವನ್ನ ಸ್ವಾಮಿ ವಿವೇಕಾನಂದರು ಮಾಡ್ತಾರ್ರಿ ತಮ್ಮೆಲ್ಲ ಸಂದೇಶಗಳಲ್ಲಿ. ಹಾಗಾಗಿ ದಯವಿಟ್ಟು ಈ ಪುಸ್ತಕವನ್ನು ಕೊಂಡ್ಕೊಂಡು ಓದ್ರಿ ಅಂತ ನಿಮ್ಮಲ್ಲಿ ಪ್ರಾರ್ಥಿಸ್ತೀನಿ. ಚೈತನ್ಯ ಚಿಲುಮೆ ಪುಸ್ತಕದಂತೆ ಕೆಲವೊಂದು ಆಯ್ದ ಸಾಲುಗಳನ್ನ ಶಕ್ತಿಯ ಗಣಿ ವಿವೇಕವಾಣಿ ಪುಸ್ತಕದಿಂದನೂ ನಾನು ನಿಮ್ಗೆ ಓದಿ ಹೇಳ್ಬೇಕಂತ ಅನ್ಕೊಂಡೇನ್ರಿ. ಅಂದ್ರೆ ಈ ಪುಸ್ತಕದೊಳಗೆ ಎಂಥ ಧೀರ ಸಂದೇಶಗಳು, ಎಂತಹ ಶಕ್ತಿಯುತವಾದಂತಹ ಸಂದೇಶ, ಶಕ್ತಿಯುತವಾದಂತಹ ವಾಕ್ಯಗಳು ಅವ ಅಂತ ನಿಮ್ಗೆ ಗೊತ್ತಾಗಿ ನೀವು ಈ ಪುಸ್ತಕವನ್ನು ಕೊಂಡ್ಕೊಂಡು ಓದುವಂತ ಆಗ್ಲಿ ಅನ್ನೋದೇ ನನ್ನ ಈ ಪುಟ್ಟ ಪ್ರಯತ್ನದ ಆಶಯ, ಆಸೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಈ ಪುಸ್ತಕವನ್ನ ಕೊಂಡ್ಕೊಂಡು ಓದ್ರಿ ಅಂತ ನಿಮ್ಮಲ್ಲಿ ಪ್ರಾರ್ಥಿಸ್ತೇನೆ ರೀ. ಕೆಲವೊಂದು ಪೇಜ್ಗಳನ್ನು ನಾನು ಗುರುತು ಹಾಕಿಟ್ಕೊಂಡೇನ್ರಿ. ಆಮೇಲೆ ಈ ಪುಸ್ತಕದ ಫೋಟೋನ ಥಂಬ್ನೇಲ್ನಾಗ ಹಾಕಿರ್ತೀನಿ, ನೀವೆಲ್ಲ ನೋಡ್ಬೋದು. ಕೆಲವೊಂದು ನಾನು ಪೇಜ್ ನಂಬರ್ನ ಗುರುತು ಹಾಕಿಟ್ಕೊಂಡೇನ್ರಿ, ಅವು ಕೆಲವೊಂದು ಮಾತ್ರ ನಾನು ಇಲ್ಲಿ ಓದ್ತೀನಿ. ಆಮೇಲೆ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಈ ಪುಸ್ತಕಕ್ಕೆ ಅವರೇನು ಪರಿಚಯವನ್ನು ಬರ್ತಾರಲ್ರಿ, ಆ ಪರಿಚಯದ ಮೊದಲನೇ ಒಂದು 4-5 ಸಾಲುಗಳು ಭಾರಿ ನನಗೆ ಇಷ್ಟವಾದವು ರೀ. ಅದನ್ನ ನಾನು ಓದಿ ಹೇಳ್ತೀನಿ. ಭಾರಿ ಶಕ್ತಿಯುತವಾದಂತಹ ಸಾಲುಗಳು, ಭಾರಿ ಯಾರನ್ನಾದ್ರೂ ಬಡಿದೆಬ್ಬಿಸುವಂತಹ ಸಾಲುಗಳು ಅಂತ ನನಗೆ ಅನಿಸ್ತದ್ರಿ. ಪ್ರವೇಶಕ್ಕೆ ಮೊದಲು ಅಂತ ಬರೀತಾರ್ರಿ. ಅಂದ್ರೆ ಅವರ ಪರಿಚಯದ ನುಡಿಗಳನ್ನ ಏನು ಸ್ವಾಮಿ ಪುರುಷೋತ್ತಮಾನಂದಜಿ ಅವರು ಶಕ್ತಿಯ ಗಣಿ ವಿವೇಕವಾಣಿ ಪುಸ್ತಕಕ್ಕೆ ಬರ್ದಾರಲ್ರಿ, ಅದಿದು. ನನಗೆ ಬೇಕು ವಿದ್ಯುತ್ತಿನ ಇಚ್ಛಾಶಕ್ತಿಗಳು ಮತ್ತು ನಡುಗುವುದನ್ನೇ ಅರಿಯದ ಗಂಡೆದೆಗಳು. ನೋಡ್ರಿ ಹೆಂಗದ ಒಂದೊಂದು ಮಾತು ಶಕ್ತಿಯುತವಾದಂತಹ ಮಾತು. ನೀನು ನಿನಗಿಷ್ಟವಾದ ಯಾವ ವಸ್ತುವಿನ ಮೇಲಾದರೂ ಧ್ಯಾನ ಮಾಡಿಕೊ, ನಾನು ಮಾತ್ರ ಸಿಂಹದ ಹೃದಯದ ಮೇಲೆ ಧ್ಯಾನ ಮಾಡುವವನು, ಅದರಿಂದ ಶಕ್ತಿ ಬರುತ್ತದೆ. ನೋಡ್ರಿ, ಸಿಂಹದ ಹೃದಯದ ಮೇಲೆ ಧ್ಯಾನ ಮಾಡುವವರು ಸ್ವಾಮಿ ವಿವೇಕಾನಂದರು. ನೋಡ್ರಿ, ಅಂದ್ರೆ ಶಕ್ತಿಯ ಬಗ್ಗೆ ಎಷ್ಟು ನಮಗೆ ಹೇಳ್ತಾರೆ, ಎಷ್ಟು ಭಾರತೀಯರಿಗೆ ಅಥವಾ ಇಡೀ ಮನುಷ್ಯ ಸಂಕುಲಕ್ಕೆ, ಬರೀ ಭಾರತೀಯರಿಗೆ ಅನ್ಬಾರ್ದ್ರಿ ನಾವು, ಇಡೀ ಮನುಷ್ಯ ಸಂಕುಲಕ್ಕೆ ಸಂದೇಶವನ್ನು ಕೊಟ್ಟಂಥವ್ರು ಸ್ವಾಮಿ ವಿವೇಕಾನಂದರು. ಇಡೀ ಮನುಷ್ಯ ಸಂಕುಲಕ್ಕೆ ಹೇಳಿದವರು, ಶಕ್ತಿಯನ್ನ ಗಳಿಸುವಂಥ ಪ್ರಯತ್ನ ಮಾಡ್ರಿ, ಶಕ್ತಿಯುತರಾಗ್ರಿ, ಬಲವನ್ನ ತುಂಬಿಕೊಳ್ಳ್ರಿ ನಿಮ್ಮ ದೇಹದಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಶಕ್ತಿವಂತರಾಗ್ರಿ. ಆಗ ಮಾತ್ರ ನೀವು ಜೀವನವನ್ನ ಸಮೃದ್ಧವಾಗಿ ಬದುಕಬಹುದು ಅನ್ನುವಂಥ ಸಂದೇಶವನ್ನು ಕೊಟ್ಟಾರ್ರಿ. ಈ ಎರಡು ಸಾಲುಗಳು ಭಾರಿ, ಈ ಒಂದು 4-5 ಸಾಲುಗಳು ನನಗೆ ಭಾರಿ ಇಷ್ಟ. ಆಮೇಲೆ ಇನ್ನೂ ಇಂತಹದ್ದೇ ಸಾಲುಗಳು ಪ್ರತಿ ಶಬ್ದದೊಳಗುವ ಕೆಲವೊಂದನ್ನು ನಾನು ಓದಿ ಹೇಳ್ತೀನಿ. ಸದಾ ನಿನ್ನ ಮನಸ್ಸು ಶಕ್ತಿಪೂರ್ಣವಾಗಿರುವಂತೆ ನೋಡಿಕೋ, ನಿನ್ನ ಮಾತುಗಳಲ್ಲೂ ಸದಾ ಶಕ್ತಿಯೇ ಚಿಮ್ಮುತ್ತಿರಲಿ. ನಾನು ದುರ್ಬಲ, ನನ್ನ ಕೈಲೇನಾದೀತು ಎಂದು ಹೇಳಿಕೊಳ್ಳುತ್ತಲೇ ಇದ್ದರೆ ಮನುಷ್ಯ ಕೈಲಾಗದವನೇ ಆಗುತ್ತಾನೆ, ಕಸಕ್ಕಿಂತ ಕಡೆಯಾಗುತ್ತಾನೆ. ನೋಡ್ರಿ ಹೆಂಗೆ ಹೇಳ್ತಾರೆ ಅಂದ್ರೆ, ನಾನು ಕೈಲಾಗದವನು, ನನ್ನಿಂದ ಏನೂ ಸಾಧ್ಯ ಇಲ್ಲ, ಇಷ್ಟೇ ಅಪ್ಪ ನನ್ನ ಜೀವನ ಅಂತ ಎಂದೆಂದೂ ಅನ್ಕೋಬೇಡ, ನನ್ನ ಕೈಲಿ ಎಲ್ಲವೂ ಸಾಧ್ಯ ಅಂತಂದೇಳಿ ಅನ್ಕೋ. ನಾವೇನ್ ಅನ್ಕೋತೀವೋ ಅದೇ ನಾವು ಆಗೋದಂತ್ರಿ. ನಾನೀಗ ಇದನ್ನು ಬದುಕಲು ಕಲಿಯಿರಿ ಪುಸ್ತಕ ಓದ್ತಿರೋದ್ರಿಂದ ಅದ್ರೊಳಗೂ ಸ್ವಾಮೀಜಿಯವರು ಬರ್ದಾರ್ರಿ, ನಾವು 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 ಮನಸ್ಸಿನಾಗ ಏನ್ ಅನ್ಕೋತೀವೋ, ನಮ್ಮ ಆಲೋಚನೆಗಳು, ನಮ್ಮ ವಿಚಾರಗಳು ಹೆಂಗಿರ್ತಾವೋ, ನಮ್ಮ ವಿಚಾರಗಳು ಹೆಂಗೋ ಹಂಗೆ ನಾವು ಆಗ್ತೀವಿ ಅಂತಂದೇಳಿ. ಹಂಗಾಗಿ ಸದಾಕಾಲ ಒಳ್ಳೇದನ್ನೇ ಯೋಚನೆ ಮಾಡ್ಬೇಕು, ಒಳ್ಳೇದನ್ನ ವಿಚಾರ ಮಾಡ್ಬೇಕು, ಒಳ್ಳೇದನ್ನೇ ಅನ್ಕೋಬೇಕು, ಇನ್ನೊಬ್ಬರ ಬಗ್ಗೆ ಯಾವತ್ತೂ ಕೆಟ್ಟ ವಿಚಾರನೂ ಮಾಡಬಾರ್ದು. ಅಂದ್ರೆ ಸದಾಕಾಲ ನಾವು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಅದೇ ಪ್ರೇರೇಪಣೆ ಆಗ್ತದೆ. ನಾವು ಸದಾಕಾಲ ಒಳ್ಳೇದನ್ನೇ ಕೇಳಿ ಒಳ್ಳೇದನ್ನೇ ನೋಡ್ತಾ ಇದ್ರೆ ನಮ್ಮಿಂದ ಒಳ್ಳೆ ಕೆಲಸಗಳೇ ಆಗ್ತಾವ ಅನ್ನೋದನ್ನ ಬದುಕಲು ಕಲಿಯಿರಿ ಪುಸ್ತಕದೊಳಗೂ ಸ್ವಾಮಿ ಜಗದಾತ್ಮಾನಂದಜಿಯವರು ಭಾರಿ ಚಂದ ಕಟ್ಕೊಟ್ಟಾರ್ರಿ. ಇನ್ನೊಂದು ಪುಟವನ್ನ ನಿಮಗೆ ಓದಿ ಹೇಳುತ್ತೀನಿ.
ನೋಡ್ರಿ, ಇದು ಭಾರಿ ಇಷ್ಟವಾದಂತಹ, ಕೆಲವು ಇಷ್ಟವಾದಂತಹ ಸಾಲುಗಳು ನನಗೆ. ಅಂದ್ರೆ ಎಲ್ಲಾ ಸಾಲುಗಳು ಇಷ್ಟ ರೀ, ಅದು ಇದು ಅಂತಲ್ಲ, ಬರೀ ಇದಂತಲ್ಲ. ಆದ್ರೆ ಕೆಲವೊಂದನ್ನು ಇಲ್ಲಿ ಓದಿ ಹೇಳಲಿಕತ್ತೀನಿ ಅಷ್ಟೇ. ಎಲ್ಲಾ ಸಾಲುಗಳು ಇಷ್ಟ. ಪ್ರಪ್ರಥಮವಾಗಿ ನಮ್ಮ ಯುವಜನರು ಬಲಾಢ್ಯರಾಗಬೇಕು, ಧರ್ಮವೆಲ್ಲ ಆಮೇಲೆ. ಓ ನನ್ನ ಯುವ ಮಿತ್ರರೇ, ಬಲಿಷ್ಠರಾಗಿರಿ, ಇದೇ ನಿಮಗೆ ನನ್ನ ಬುದ್ಧಿವಾದ. ನೀವು ಭಗವದ್ಗೀತೆಯನ್ನು ಓದುವುದಕ್ಕಿಂತಲೂ ಫುಟ್ಬಾಲ್ ಆಡುವುದರ ಮೂಲಕ ದೇವರಿಗೆ ಹೆಚ್ಚು ಹತ್ತಿರವಾಗುವಿರಿ. ಇವೆಲ್ಲ ಸ್ವಲ್ಪ ಜೋರಿನ ಶಬ್ದಗಳು, ಆದರೆ ಅವನ್ನೇ ನಾನು ನಿಮಗೆ ಹೇಳಬೇಕಾಗಿದೆ. ಏಕೆಂದರೆ ನಿಮ್ಮನ್ನು ನಾನು ಪ್ರೀತಿಸುತ್ತೇನೆ. ಕಷ್ಟವಿರುವುದೆಲ್ಲಿ ಎಂಬುದು ನನಗೆ ಗೊತ್ತು, ನನಗೂ ಸ್ವಲ್ಪ ಅನುಭವವಾಗಿದೆ. ನಿಮ್ಮ ಮಾಂಸಖಂಡಗಳನ್ನು, ನಿಮ್ಮ ರಟ್ಟೆಗಳನ್ನು ಒಂದಿಷ್ಟು ಒಂದಿಷ್ಟು ಗಟ್ಟಿ ಮಾಡಿಕೊಳ್ಳುವುದರ ಮೂಲಕ ನೀವು ಭಗವದ್ಗೀತೆಯನ್ನು ಇನ್ನೂ ಚೆನ್ನಾಗಿ ಅರ್ಥೈಸಿಕೊಳ್ಳಬಲ್ಲಿರಿ. ನಿಮ್ಮ ಧಮನಿಗಳಲ್ಲಿ ಸ್ವಲ್ಪ ಗಟ್ಟಿ ರಕ್ತ ಹರಿದಾಡುತ್ತಿದ್ದರೆ ಮಾತ್ರ ಕೃಷ್ಣನ ಪ್ರತಿಭೆಯನ್ನು ಬಲವನ್ನು ನೀವು ಅರಿತುಕೊಳ್ಳಬಲ್ಲಿರಿ. ನಿಮ್ಮ ಕಾಲ ಮೇಲೆ ನೀವು ನಿಲ್ಲಲು ಸಮರ್ಥರಾದಾಗ, ನಿಮ್ಮಲ್ಲಿ ಪೌರುಷವಿದೆ ಎಂದು ನಿಮಗೆ ಎನಿಸಿದಾಗ ಮಾತ್ರವೇ ನೀವು ಉಪನಿಷತ್ತನ್ನು, ಆತ್ಮದ ವೈಭವವನ್ನು ಆಸ್ವಾದಿಸಬಲ್ಲಿರಿ. ನೋಡ್ರಿ, ಅಷ್ಟು ಸ್ಪಷ್ಟವಾಗಿ ಹೇಳ್ತಾರೆ. ಅಂದ್ರೆ ಭಗವದ್ಗೀತೆ ಓದ್ರಿ, ಬೇಡ ಅನ್ನಂಗಿಲ್ಲ, ಆದ್ರೆ ಭಗವದ್ಗೀತೆಯನ್ನು ಓದುವುದಕ್ಕಿಂತ ಮುಂಚೆ ನಿಮ್ಮ ಕೈಕಾಲುಗಳಲ್ಲಿ ಒಂದು ಸ್ವಲ್ಪ ಬಲ ಬರಲಿ, ಫುಟ್ಬಾಲ್ ಆಡ್ರಿ, ಅಥವಾ ಅಂದ್ರೆ ನಿಮ್ಮ ಕೈಕಾಲುಗಳಲ್ಲಿ ಬಲ ತುಂಬಿಕೊಳ್ರಿ. ನೀವು ದೈಹಿಕವಾಗಿ ಶಕ್ತಿವಂತರಾಗಿದ್ರೆ, ದೈಹಿಕವಾಗಿ ಬಲಾಢ್ಯರಾಗಿದ್ರೆ, ನಿಮ್ಮಲ್ಲಿ ಬಲ ಇದ್ರೆ ಆತ್ಮದ ವೈಭವವನ್ನು ಇನ್ನೂ ಚೆನ್ನಾಗಿ ಆಸ್ವಾದಿಸಬಲ್ಲರಿ, ಭಗವದ್ಗೀತೆಯನ್ನು ಇನ್ನೂ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲರಿ. ಗೀತಾಚಾರ್ಯನಾದಂಥ ಶ್ರೀಕೃಷ್ಣ ಪರಮಾತ್ಮ ಭಗವಂತ ಏನ್ ಹೇಳಾನೋ ಅದೆಲ್ಲ ಸಂದೇಶಗಳು ಇನ್ನೂ ಮನಮುಟ್ಟುವಂತೆ ಅರ್ಥವಾಗ್ತವ. ನಿಮ್ಮ ಬಲ, ನಿಮ್ಮ ತೋಳುಗಳಲ್ಲಿ ಬಲ ಇದ್ರೆ ಅಂತಂದು ಹೇಳಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಇನ್ನೂ ಅನೇಕ ಈ ತರಹದ ಶಕ್ತಿಯುತವಾದಂತಹ ಸಂದೇಶ, ಶಕ್ತಿಯುತವಾದಂತಹ ವಾಕ್ಯಗಳು ಈ ಇಡೀ ಪುಸ್ತಕದ ತುಂಬ, ಶಕ್ತಿಯ ಗಣಿ ವಿವೇಕವಾಣಿ ಪುಸ್ತಕದ ತುಂಬ ಅವರಿ. ದಯವಿಟ್ಟು ಈ ಪುಸ್ತಕವನ್ನು ಕೊಂಡ್ಕೊಂಡು ಓದ್ರಿ. ಇನ್ನೊಂದು ಪುಸ್ತಕದೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.